ಗುರು ಪೂರ್ಣಿಮಾದಂದು ನಿಮ್ಮ ಗುರುಗಳಿಗೆ ರಾಶಿಗನುಸಾರ ಗಿಫ್ಟ್ ನೀಡಿದರೆ ಅಪಾರ ಕೃಪೆ ಪ್ರಾಪ್ತಿ. 2025ರ ಗುರು ಪೂರ್ಣಿಮಾವನ್ನು ಜುಲೈ 10ರಂದು ಆಚರಿಸಲಾಗುವುದು. ಈ ದಿನ ನಿಮ್ಮ ಗುರುಗಳಿಗೆ ರಾಶಿ ಅನುಸಾರ ಉಡುಗೊರೆಯನ್ನು ನೀಡುವುದರಿಂದ ನಿಮಗೆ ಸಾಕಷ್ಟು ಶುಭ ಫಲಗಳ ಪ್ರಾಪ್ತಿಯಾಗಲಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಜ್ಯೋತಿಷ್ಯದಲ್ಲಿ ಪ್ರತಿ ತಿಥಿ, ಪ್ರತಿ ವಾರಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ವರ್ಷದಲ್ಲಿ ಹಲವು ಹುಣ್ಣಿಮೆಗಳು ಬರುವುದು. ಅವುಗಳಲ್ಲಿ ಕೆಲವು ಹುಣ್ಣಿಮೆಗೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಅದರಲ್ಲಿ ಒಂದು guru purnima. ಈ ದಿನ ಗುರುಗಳಿಗೆ ವಿಶೇಷವಾದ ಮಹತ್ವವನ್ನು ನೀಡುವ ಮೂಲಕ ವರ್ಣನೆ ಮಾಡಲಾಗುತ್ತದೆ. ಈ guru purnima ದಿನ ಗುರುಗಳ ಆಶೀರ್ವಾದವನ್ನು ಪಡೆಯುವುದರಿಂದ ಜೀವನದಲ್ಲಿ ಸುಖ ಸಮೃದ್ಧಿ ನೆಲೆಸುವುದು ಎಂದು ಹೇಳಲಾಗುವುದು. ಜೊತೆಗೆ ಈ ದಿನ ವ್ಯಾಸ ಪೂರ್ಣಿಮಾ ಎಂದು ಸಹ ಕರೆಯುವರು. ಈ ದಿನ ವ್ಯಾಸ ಮಹರ್ಷಿಗಳ ಜನ್ಮದಿನ ಎಂದು ಹೇಳಲಾಗುತ್ತದೆ. ಜುಲೈ 10ರಂದು ಈ ವರ್ಷದ ಗುರು ಪೂರ್ಣಿಮಾವನ್ನು ಆಚರಿಸಲಾಗುವುದು. ಈ ದಿನ ಗುರುಗಳ ಆಶೀರ್ವಾದವನ್ನು ಪಡೆಯುವ ಸಂದರ್ಭದಲ್ಲಿ ಅವರ ರಾಶಿಗೆ ಅನುಸಾರವಾಗಿ ಉಡುಗೊರೆಯನ್ನು ನೀಡುವುದರಿಂದ ನೀವು ಹೆಚ್ಚಿನ ಶುಭ ಫಲಗಳನ್ನು ಪಡೆಯಬಹುದಾಗಿದೆ. ಹಾಗಾಗಿ ನಿಮ್ಮ ಗುರುಗಳಿಗೆ ಅವರ ರಾಶಿಗೆ ಅನುಸಾರ ಯಾವೆಲ್ಲ ವಸ್ತುಗಳನ್ನು ಉಡುಗೊರೆಯಾಗಿ ನೀಡಬಹುದು ಎನ್ನುವ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡುವ ಮೂಲಕ ತಿಳಿದುಕೊಳ್ಳಿ. Guru Purnima 2025. 1. ಮೇಷರಾಶಿ. ಮೇಷರಾಶಿಗೆ ಸೇರಿದ ಜನರು ನಿಮ್ಮ ಗುರುಗಳಾಗಿದ್ದರೆ ಅವರಿಗೆ ನೀವು ಕೆಂಪು ಬಣ್ಣದ ವಸ್ತ್ರ, ಗುಲಾಬಿ ಹೂವು, ದಾಸವಾಳದ ಹೂವುಗಳನ್ನು ಉಡುಗೊರೆಯಾಗಿ ನೀಡಬಹುದು. ಇದರಿಂದ ನಿಮಗೆ ಸಾಕಷ್ಟು ಶುಭವಾಗಲಿದೆ. 2. ವೃಷಭ ರಾಶಿ. ವೃಷಭ ರಾಶಿಗೆ ಸೇರಿದ ಜನರು ನಿಮ್ಮ ಗುರುಗಳಾಗಿದ್ದರೆ ಈ ಗುರು ಪೂರ್ಣಿಮಾದ ಶುಭ ಸಂದರ್ಭದಲ್ಲಿ ನೀವು ಅವರಿಗೆ ಬಿಳಿ ಬಣ್ಣದ ಬಟ್ಟೆ, ಹಾಲು, ಮೊಸರು, ತುಪ್ಪ, ಹಾಲಿನಿಂದ ತಯಾರಿಸಿದ ಸಿಹಿ ಪದಾರ್ಥ, ಬಿಳಿ ಬಣ್ಣದ ವಸ್ತ್ರಗಳನ್ನು ಉಡುಗೊರೆಯಾಗಿ ನೀಡುವುದು ಉತ್ತಮ. ಇದರಿಂದ ಗುರುಗಳು ಸಾಕಷ್ಟು ಸಂತೋಷವನ್ನು ಹೊಂದುವ ಮೂಲಕ ನಿಮಗೆ ಆಶೀರ್ವಾದವನ್ನು ನೀಡುವರು. 3. ಮಿಥುನ ರಾಶಿ. ನಿಮ್ಮ ಗುರುಗಳು ಮಿಥುನ ರಾಶಿಯವರಾಗಿದ್ದರೆ ಈ ಗುರು ಪೂರ್ಣಿಮಾದ ಶುಭ ಸಂದರ್ಭದಲ್ಲಿ ನೀವು ಅವರಿಗೆ ಹಸಿರು ಬಣ್ಣದ ಹಣ್ಣು, ಹಸಿರು ತರಕಾರಿಗಳು, ಪಡವಲಕಾಯಿ, ಹಲ್ವಾ ಮತ್ತು ನಿಮ್ಮ ಗುರುಗಳು ಹಸುವನ್ನು ಸಾಕಿದ್ದರೆ ಅವುಗಳಿಗೆ ಹಸಿರು ಹುಲ್ಲು, ಹಸಿರು ಬಣ್ಣದ ವಸ್ತ್ರಗಳನ್ನು ನೀಡುವುದು ಉತ್ತಮ. ಇದರಿಂದಾಗಿ ನಿಮಗೆ ವಿಶೇಷ ಲಾಭ ದೊರಕುವುದು.
4. ಕಟಕ ರಾಶಿ. ಕಟಕ ರಾಶಿಗೆ ಸೇರಿದ ಜನರು ನಿಮ್ಮ ಗುರುಗಳಾಗಿದ್ದರೆ ಈ ಗುರು ಪೂರ್ಣಿಮಾದ ಸಂದರ್ಭದಲ್ಲಿ ನೀವು ಅವರಿಗೆ ಬೆಳ್ಳಿ ಆಭರಣಗಳನ್ನು, ಬೆಳ್ಳಿಯ ಉಂಗುರ, ಬೆಳ್ಳಿಯ ಮಾಲೆ, ಬಿಳಿ ಬಣ್ಣದ ಆಹಾರ ಪದಾರ್ಥಗಳನ್ನು ಉಡುಗೊರೆಯಾಗಿ ನೀಡುವುದು ಉತ್ತಮ. 5. ಸಿಂಹರಾಶಿ. ನಿಮ್ಮ ಗುರುಗಳು ಸಿಂಹರಾಶಿಯವರಾಗಿದ್ದರೆ 2025ರ ಗುರು ಪೂರ್ಣಿಮಾ ಸಂದರ್ಭದಲ್ಲಿ ನೀವು ಅವರಿಗೆ ಕೆಂಪು ಬಣ್ಣದ ಸಿಹಿ ತಿನಿಸು, ಕೆಂಪು ಬಟ್ಟೆ, ಕೆಂಪು ಬಣ್ಣದ ಮಾಲೆ, ಕೆಂಪು ಹೂವುಗಳು, ಸೂರ್ಯನನ್ನು ಪ್ರಾರ್ಥಿಸಲು ಇರುವಂತಹ ಧಾರ್ಮಿಕ ಗ್ರಂಥ ಇತ್ಯಾದಿಗಳನ್ನು ಉಡುಗೊರೆಯಾಗಿ ನೀಡಬಹುದು. ಇದರಿಂದ ಅವರು ಸಂತೋಷವನ್ನು ಹೊಂದುತ್ತಾರೆ. 6. ಕನ್ಯಾ ರಾಶಿ. 2025ರ ಗುರು ಪೂರ್ಣಿಮಾ ಸಂದರ್ಭದಲ್ಲಿ ಕನ್ಯಾ ರಾಶಿಗೆ ಸೇರಿದ ಜನರನ್ನು ನಿಮ್ಮ ಗುರುಗಳಾಗಿ ಹೊಂದಿದ್ದರೆ ಅವರಿಗೆ ಅಮೂಲ್ಯವಾದ ವಸ್ತುಗಳಾದಂತಹ ವಜ್ರ, ಜೋಳ, ಹಸಿರು ಬಣ್ಣದ ವಸ್ತುಗಳು, ಹಸಿರು ಬಣ್ಣದ ಬಟ್ಟೆ, ಹಸಿರು ಸಿಹಿ ತಿನಿಸು, ಹಸಿರು ಬಣ್ಣದ ಹಣ್ಣುಗಳು ಇತ್ಯಾದಿಗಳನ್ನು ಉಡುಗೊರೆಯಾಗಿ ನೀಡಬಹುದು. ಇದರಿಂದ ನಿಮಗೆ ಶುಭ ಫಲ ದೊರಕುವ ಯೋಗವಿರುವುದು. 7. ತುಲಾರಾಶಿ. ತುಲಾರಾಶಿಗೆ ಸೇರಿದ ಜನರನ್ನು ನಿಮ್ಮ ಗುರುಗಳನ್ನಾಗಿ ಹೊಂದಿದ್ದರೆ ಈ ವರ್ಷದ ಗುರು ಪೂರ್ಣಿಮಾ ದಿನದಂದು ಅವರಿಗೆ ನೀರಿರುವ ತೆಂಗಿನಕಾಯಿ, ಬಿಳಿ ವಸ್ತುಗಳು, ಹಾಲು, ಮೊಸರು, ತುಪ್ಪ, ಸಿಹಿ ತಿನಿಸು, ಬಿಳಿ ಬಣ್ಣದ ಸಿಹಿ ತಿನಿಸುಗಳು ಇತ್ಯಾದಿಗಳನ್ನು ಉಡುಗೊರೆಯಾಗಿ ನೀಡುವುದರಿಂದ ನಿಮಗೆ ಸಾಕಷ್ಟು ಲಾಭ ದೊರಕುವ ಸಂಭವವಿದೆ. 8. ವೃಶ್ಚಿಕ ರಾಶಿ. ಈ ವರ್ಷದ ಗುರು ಪೂರ್ಣಿಮಾ ದಿನದಂದು ನಿಮ್ಮ ಗುರುಗಳು ವೃಶ್ಚಿಕ ರಾಶಿಗೆ ಸೇರಿದ ಜನರಾಗಿದ್ದರೆ ಈ ಸಂದರ್ಭದಲ್ಲಿ ನೀವು ಅವರಿಗೆ ಗುಲಾಬಿ ಹೂವು, ದಾಸವಾಳದ ಹೂವು, ತಿನ್ನಲು ದಾಳಿಂಬೆ ಇತ್ಯಾದಿಗಳನ್ನು ನೀಡುವುದರಿಂದ ನಿಮಗೆ ಹೆಚ್ಚಿನ ಶುಭ ಫಲ ದೊರಕುವುದು. ಈ ಅವಧಿಯಲ್ಲಿ ನೀವು ಗುರುಗಳಿಗೆ ಕೆಂಪು ಹವಳವನ್ನು ಸಹ ಉಡುಗೊರೆಯಾಗಿ ನೀಡಬಹುದಾಗಿದೆ. 9. ಧನುರ್ರಾಶಿ. ಧನುರ್ರಾಶಿಗೆ ಸೇರಿದ ಜನರನ್ನು ನೀವು ಗುರುಗಳಾಗಿ ಹೊಂದಿದ್ದರೆ 2025ರ ಗುರು ಪೂರ್ಣಿಮಾದ ಶುಭ ಸಂದರ್ಭದಲ್ಲಿ ಹಳದಿ ವಸ್ತುಗಳನ್ನು ಅಥವಾ ಹಳದಿ ಬಣ್ಣದ ಸಿಹಿ ತಿನಿಸು ಇತ್ಯಾದಿಗಳನ್ನು ನಿಮ್ಮ ಗುರುಗಳಿಗೆ ಉಡುಗೊರೆಯನ್ನಾಗಿ ನೀಡುವುದರಿಂದ ನಿಮಗೆ ಅವರ ಅಪಾರವಾದ ಅನುಗ್ರಹ ದೊರಕಲಿದೆ. 10. ಮಕರ ರಾಶಿ. ಮಕರ ರಾಶಿಯ ಅಧಿಪತಿ ಶನಿದೇವರಾಗಿದ್ದಾರೆ. ಹಾಗಾಗಿ ನಿಮ್ಮ ಗುರುಗಳು ಮಕರ ರಾಶಿಗೆ ಸೇರಿದ ಜನರಾಗಿದ್ದರೆ ನೀವು ಅವರಿಗೆ ಈ ಗುರು ಪೂರ್ಣಿಮಾ ಸಂದರ್ಭದಲ್ಲಿ ನೀಲಿ ಅಥವಾ ಕಪ್ಪು ಬಣ್ಣದ ಬಟ್ಟೆಯನ್ನು ಉಡುಗೊರೆಯಾಗಿ ನೀಡುವುದರಿಂದ ಹೆಚ್ಚು ಶುಭವಾಗುವುದು.
11. ಕುಂಭರಾಶಿ. ನಿಮ್ಮ ಗುರುಗಳು ಕುಂಭರಾಶಿಗೆ ಸೇರಿದ ಜನರಾಗಿದ್ದರೆ ಈ guru purnima ಸಂದರ್ಭದಲ್ಲಿ ನಿಮ್ಮ ಗುರುಗಳಿಗೆ ನೀಲಿ ಬಣ್ಣದ ಬಟ್ಟೆ ಅಥವಾ ಗಾಢ ಬಣ್ಣದ ಬಟ್ಟೆಗಳು, ಪ್ರತಿನಿತ್ಯದ ದಿನಚರಿಯಲ್ಲಿ ಉಪಯೋಗಿಸಬಹುದಾದಂತಹ ವಸ್ತುಗಳನ್ನು ಉಡುಗೊರೆಯಾಗಿ ನೀಡುವುದರಿಂದ ಹೆಚ್ಚು ಒಳಿತಾಗುವುದು. 12. ಮೀನರಾಶಿ. ಮೀನರಾಶಿಗೆ ಸೇರಿದ ಜನರನ್ನು ನೀವು ಗುರುಗಳಾಗಿ ಹೊಂದಿದ್ದರೆ ಈ ಗುರು ಪೂರ್ಣಿಮಾದ ಸಂದರ್ಭದಲ್ಲಿ ನೀವು ಅವರಿಗೆ ಹಳದಿ ಬಣ್ಣದ ಬಟ್ಟೆಗಳು, ಹಳದಿ ಬಣ್ಣದ ಸಿಹಿ ತಿನಿಸು, ಧಾರ್ಮಿಕ ಗ್ರಂಥಗಳು ಹಾಗೆ ಪ್ರತಿನಿತ್ಯದ ದಿನಚರಿಯಲ್ಲಿ ಜೀವನಕ್ಕೆ ಉಪಯೋಗವಾಗುವಂತಹ ಹಲವಾರು ವಸ್ತುಗಳನ್ನು ಶ್ರದ್ಧೆಯಿಂದ ಉಡುಗೊರೆಯಾಗಿ ನೀಡುವುದರಿಂದ ನಿಮಗೆ ಹೆಚ್ಚು ಶುಭ ಫಲಗಳ ಪ್ರಾಪ್ತಿಯಾಗುವುದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.